ನಮಸ್ಕಾರ ಸ್ನೇಹಿತರೆ, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಅಷ್ಟೇ ಅಲ್ಲ, ನಾನು ತಮ್ಮನಲ್ಲಿ ಕೊಟ್ಟಿದ್ದೀನಿ, ಆದ್ರೆ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಅಷ್ಟೇ ಅಲ್ಲ, ಈ ಅಂಗವಿಕಲರಾಗಿರ್ಲಿ, ವಿಧವಾ ಮಹಿಳೆಯರಾಗಿರ್ಲಿ ಅಥವಾ ಹಿರಿಯ ವಯಸ್ಕರಾಗಿರ್ಲಿ, ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ನಿಮಗೋಸ್ಕರ ಪಿಂಚಣಿ ಹಣ ಜಮಾ ಆಗ್ತಾ ಇದೆ. ಇಲ್ಲಿ ಕೇಂದ್ರದಿಂದ ಪಿಂಚಣಿಯಲ್ಲಿ ಕೂಡ ಹೆಚ್ಚಳ ಆಗ್ತಾ ಇದೆ. ಸುಮಾರು ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಪಿಂಚಣಿ ಹೆಚ್ಚಳ ಆಗ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಯಾರ್ಯಾರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಅಂದ್ರೆ ಅಂಗವಿಕಲರಿಗೆ ಆಗ್ತಾ ಇದೆಯಾ, ವಿಧವಾ ಮಹಿಳೆಯರಿಗೆ ಆಗ್ತಾ ಇದೆಯಾ ಅಥವಾ ಹಿರಿಯರಿಗೆ ಆಗ್ತಾ ಇದೆಯಾ, ಈ ಎಲ್ಲ ವಿಷಯದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಒಂದು ಸಂಪೂರ್ಣವಾದ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರತ್ತೆ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳು, ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಪ್ಪದೆ. ಈಗ ನಾವು ನೇರವಾಗಿ ಟಾಪಿಕ್ ಬಂದ್ಬಿಡೋಣ. ವೀಕ್ಷಕರೇ, ಇಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟವರಿಗೂ ಕೂಡ ಪಿಂಚಣಿ ಜಮಾ ಆಗ್ತಾ ಇರ್ತದೆ. ಇಲ್ಲಿ ಅಂಗವಿಕಲರಿಗೂ ಕೂಡ ಪಿಂಚಣಿ ಜಮಾ ಆಗ್ತಾ ಇರ್ತದೆ, ವಿಧವಾ ಮಹಿಳೆಯರಿಗೂ ಕೂಡ ಪಿಂಚಣಿ ಹಣ ಜಮಾ ಆಗ್ತಾ ಇರ್ತದೆ. ಹಾಗಾದ್ರೆ ಇಲ್ಲಿ ಯಾರಿಗೆ ಪಿಂಚಣಿ ಹೆಚ್ಚಳ ಆಗಿದೆ ಇದನ್ನ ನಾವು ತಿಳ್ಕೊಳ್ಳೋದಾದ್ರೆ, ಇಲ್ಲಿ ಪಿಂಚಣಿಯಲ್ಲಿ ಮೊದಲನೇದಾಗಿ ಎಲ್ಲನೂ ಕೂಡ ಡಿಜಿಟಲೀಕರಣಕ್ಕೆ ಆ ಕೇಂದ್ರ ಸರ್ಕಾರ ತರ್ತಕ್ಕಂಥದ್ದು. ಅಂದ್ರೆ ಎಲ್ಲನೂ ಕೂಡ ಈಗ ಆನ್ಲೈನ್ ಮುಖಾಂತರ ನಡೀತಕ್ಕಂಥದ್ದು, ಡೈರೆಕ್ಟ್ ಆಗಿ ಡಿ ಬಿ ಟಿ ಮುಖಾಂತರ ನಿಮ್ಮ ಖಾತೆಗಳಿಗಂತೂ ಬರುತ್ತೆ, ಅಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಸೊ ಇನ್ನು ನೀವು ಒಂದು ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಬೇಕಾಗತ್ತೆ. ಅಂದ್ರೆ ಆಪ್ ಅನ್ನ ಇನ್ನೂ ಬಿಡುಗಡೆ ಮಾಡಿಲ್ಲ, ಬಿಡುಗಡೆ ಮಾಡುವಂತಹ ಸಿಚುವೇಶನ್ಗಳು ಕಂಡು ಬರ್ತಾ ಇದೆ. ಆದ್ರೆ ಆದಷ್ಟು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ್ರೆ ಬೆಟರು, ಅದ್ರ ಬಗ್ಗೆ ಚಿಂತನೆ ಕೂಡ ನಡೆಸಿದೆ. ಆದಷ್ಟು ಬಿಡುಗಡೆ ಮಾಡಿದ್ರೆ ಅದರಿಂದ ಏನ್ ಬೆನಿಫಿಟ್ಸ್ ಇದೆ, ಅದರಿಂದ ಏನ್ ಯೂಸ್ ಇದೆ ಅಂತಕ್ಕಂಥದ್ದನ್ನ ನಾವು ತಿಳಿದುಕೊಳ್ಳೋಣ. ಇಲ್ಲಿ ಮುಖ್ಯವಾಗಿ ಹಿರಿಯರಿಗೆ ಬಹಳಷ್ಟು ಯೂಸ್ ಆಗತ್ತೆ. ಯಾಕಂದ್ರೆ ಹಿರಿಯರಿಗೆ, ಅಂಗವಿಕಲರಿಗೆ ಯೂಸ್ ಆಗತ್ತೆ. ಕಾಲ್ಗಳು ಇರೋದಿಲ್ಲ ಅಂತಹ ಅಂಗವಿಕಲರಿಗೂ ಕೂಡ ಯೂಸ್ ಆಗತ್ತೆ. ಯಾಕಂದ್ರೆ ಅಮೌಂಟು ಪಿಂಚಣಿ ಹಣ ಜಮಾ ಆಗಿದ್ದೆ ಆದ್ರೆ ನೀವು ಬ್ಯಾಂಕ್ಗಳಿಗೆ ಹೋಗ್ಬೇಕಾಗತ್ತೆ ಅಮೌಂಟ್ ತೆಗಿಲಿಕ್ಕೆ, ಅಥವಾ ಈಗ ಸೇವಾ ಕೇಂದ್ರಗಳಿಗೆ ಹೋಗಿ ನೀವು ಅಮೌಂಟ್ ಅನ್ನ ತಕೊಂಡ್ ಬರ್ಬೇಕಾಗತ್ತೆ ಆಧಾರ್ ಕಾರ್ಡ್ಗಳ ಮೇಲೆ. ಈ ರೀತಿ ಆ, ಆಗೋದ್ರಿಂದ ನೀವು ಹೋಗೋದು ಬರೋದು ಅಲ್ಲಿ ಕೂಡ ವೆಚ್ಚ, ಅಥವಾ ನೀವು ನಡ್ಕೊಳ್ತಾ ಹೋಗ್ತಾ ಇದ್ರಿ ಅಲ್ಲಿ ಏನ್ ವೆಚ್ಚ ಆಗೋದಿಲ್ಲ ಅಂತಂದ್ರೆ ನಿಮ್ಗೂ ಕೂಡ ಸುಸ್ತಾಗತ್ತೆ, ಈ ರೀತಿ ಆಗತ್ತಲ್ವಾ. ಅದಕ್ಕೋಸ್ಕರ ಇನ್ಮೇಲಿಂದ ಒಂದು ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಸಾಕು. ಅಂದ್ರೆ ಕೇಂದ್ರ ಸರ್ಕಾರ ಆಪ್ ಅನ್ನ ಬಿಡುಗಡೆ ಮಾಡಿದ್ದೆ ಆದ್ರೆ ಈ ಒಂದು ಪಿಂಚಣಿದಾರರಿಗೆ ಆ ಒಂದು ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಸಾಕು. ಆ ಒಂದು ಆಪ್ ನಲ್ಲಿ ನಿಮ್ಮ ಐಡಿಯನ್ನ ಹಾಕ್ಬೇಕು. ಐಡಿಯನ್ನ ಹಾಕಿದ್ರೆ, ನಿಮ್ಮ ಡೀಟೇಲ್ಸ್ ಅನ್ನ ಹಾಕಿದ್ದೆ ಆದ್ರೆ ನಿಮ್ಗೆ ಯಾವ ತಿಂಗಳ ಪಿಂಚಣಿ ಹಣ ಯಾವಾಗ ಜಮಾ ಆಗಿದೆ, ಎಷ್ಟು ಹಣ ಜಮಾ ಆಗಿದೆ, ಯಾವ ದಿನಾಂಕದಂದು ಯಾವ ಟೈಮ್ಗೆ ಜಮಾ ಆಗಿದೆ, ಆ ಎಲ್ಲ ಮಾಹಿತಿ ಕೂಡ ಅಲ್ಲಿರುತ್ತೆ. ತದನಂತರ ನೀವು ಅಮೌಂಟ್ ಅನ್ನ ತೆಗಿಲಿಕ್ಕೆ ಹೋಗ್ಬೋದು. ಈಗ ಬಹಳಷ್ಟು ಜನ ಇನ್ನೂ ಕೂಡ ಪಿಂಚಣಿ ಜಮಾ ಆಗ್ತಾ ಇರೋದಿಲ್ಲ, ಆದ್ರೂ ಸಹಿತ ಬ್ಯಾಂಕ್ಗಳಿಗೆ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಇರ್ತಾರೆ. ಅದರಲ್ಲಿ ನಮ್ಮ ರಾಜ್ಯ ಸರ್ಕಾರದಿಂದ ಪಿಂಚಣಿ ಸರಿಯಾಗಿ ಜಮಾ ಆಗ್ತಾ ಇಲ್ಲ, ಗೊತ್ತಿದೆ ನಿಮ್ಗೆಲ್ಲರಿಗೂ ಕೂಡ. ಈ ಒಂದು ಗ್ಯಾರಂಟಿ ಯೋಜನೆಗಳು ಬಂದ ತಕ್ಷಣ ಆ ಅಮೌಂಟ್ ಹಾಕೋದ್ರಲ್ಲಿ ಪ್ರತಿಯೊಂದು ಕಂತಿನಲ್ಲಿ ಡಿಲೇ ಆಗ್ತಾ ಇದೆ, ಲೇಟ್ ಆಗ್ತಾ ಇದೆ. ಅದಕ್ಕೋಸ್ಕರ ನೀವು ಬ್ಯಾಂಕ್ಗಳಿಗೆ ಹೋಗೋದು ಬರೋದು ಮಾಡ್ತಾನೆ ಇದ್ರಿ, ಆದ್ರೂ ಸಹಿತ ನಿಮಗೆ ಆ ಗೊತ್ತಾಗ್ತಾ ಇಲ್ಲ ಯಾವಾಗ ಜಮಾ ಆಗ್ತಾ ಇದೆ ಯಾವಾಗ ಇಲ್ಲ ಅಂತ. ಒಂದ್ಸಾರಿ ಅಮೌಂಟ್ ಮೆಸೇಜ್ ಬರತ್ತೆ, ಒಂದೊಂದ್ಸಾರಿ ಬರೋದಿಲ್ಲ. ಅದಕ್ಕೋಸ್ಕರ ಒಂದು ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಸಾಕು, ಚೆಕ್ ಮಾಡಿದ್ರೆ ಸಾಕು, ಮೊಬೈಲ್ ನಲ್ಲಿ ನಿಮ್ಮ ಅಕೌಂಟ್ಗೆ ಹಣ ಬಂದಿರುತ್ತೆ. ಅವಾಗ ನೀವು ಡೈರೆಕ್ಟ್ ಆಗಿ ಬ್ಯಾಂಕ್ಗಳಿಗೆ ಹೋಗಿ ನೇರವಾಗಿ ಅಕೌಂಟ್ ಅನ್ನ ತಕೊಂಡ್ ಬರ್ಬೋದು. ಈ ರೀತಿ ನಿಮಗೆ ಈ ಒಂದು ಆಪ್ ನಿಂದ ಬೆನಿಫಿಟ್ಸ್ ಇದೆ, ಇದರಿಂದ ಯೂಸ್ ಇದೆ. ಅದಕ್ಕೋಸ್ಕರ ಈ ಒಂದು ಕೇಂದ್ರ ಸರ್ಕಾರ ಇದನ್ನ ಆದಷ್ಟು ನಿಮಗೆ ಆ ಒಂದು ಇನ್ಸ್ಟಾಲ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ, ಇದನ್ನ ಬಿಡುಗಡೆ ಮಾಡಿದ್ರೆ ಬೆಟರು. ಮತ್ತೆ ಇನ್ನು ಎಲ್ಲಾ ಡಿಜಿಟಲೀಕರಣಕ್ಕೆ ನಿಮಗೆ ತರ್ತಕ್ಕಂಥದ್ದು. ಇನ್ನು ಯಾರಿಗೆ ಪಿಂಚಣಿ ಹೆಚ್ಚಳ ಮಾಡ್ತಾ ಇದೆ ಇದನ್ನ ನಾವು ತಿಳ್ಕೊಳ್ಬೇಕಂದ್ರೆ ಇಲ್ಲಿ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಅಂತ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು. ಈಗ ನೋಡಿ, ಒಂದು ಸಾವಿರದ ಎರಡು ನೂರು ಜಮಾ ಆಗ್ತಾ ಇದ್ರೆ ಒಂದು ಸಾವಿರದ ಐದು ನೂರು, ಒಂದು ಸಾವಿರದ ಆರುನೂರು ಈ ರೀತಿ ಜಮಾ ಆಗ್ತಾ ಬರ್ತದಂತೆ. ಅದಕ್ಕೋಸ್ಕರ ಇಲ್ಲಿ ವಿಧವಾ ಮಹಿಳೆಯರಿಗೆ ಅಷ್ಟೇ ಯಾಕೆ ಹೆಚ್ಚಳ ಮಾಡಿದಾರಂತ ಕೇಳ್ಬೋದು. ಈಗ ಆಲ್ರೆಡಿ ಹಿರಿಯರಿಗಾಗಿರ್ಲಿ ಹೆಚ್ಚಳ ಇದೆ. ಈ ಕಡೆ ನೋಡಿದ್ರೆ ಅಂಗವಿಕಲರಿಗೆ ಅವರ ಅಂಗವಿಕಲದ ಆಧಾರದ ಮೇಲೆ ಯಾವ ರೀತಿಯಾಗಿ ಅಂಗವಿಕಲತೆ ಇರುತ್ತೆ ಅದರ ಆಧಾರದ ಮೇಲೆ ಪಿಂಚಣಿ ಹಣ ಜಮಾ ಆಗ್ತಾ ಇರ್ತದೆ. ಈಗ ಒಬ್ಬರಿಗೆ ಒಂದು ಕೈ ಇರ್ಲಿಲ್ಲಪ್ಪ ಅಂದ್ರೆ ಅವರಿಗೆ ಎರಡು ಸಾವಿರ ಜಮಾ ಆಗ್ತಾ ಇದ್ರೆ, ಇನ್ನು ಕೈ ಕಾಲ ಎರಡು ಇರೋದಿಲ್ಲ, ಅವರಿಗೆ ನಾಲ್ಕು ಸಾವಿರ ಜಮಾ ಆಗೋದಾಗಿರ್ಲಿ. ಈ ರೀತಿ ಅಂಗವೈಕಲ್ಯದ ಆಧಾರದ ಮೇಲೆ ಪಿಂಚಣಿ ಹೆಚ್ಚಳ ಆಗ್ತಾ ಇರ್ತದೆ. ಅದಕ್ಕೋಸ್ಕರ ಸದ್ಯಕ್ಕೆ ವಿಧವಾ ಮಹಿಳೆಯರಿಗೆ ಹೆಚ್ಚಳ ಮಾಡಿದೆ. ಅವರ ಆ ಬೆಳವಣಿಗೆ, ಅವರ ಉನ್ನತೀಕರಣಕ್ಕೆ, ತಮ್ಮ ಮಕ್ಕಳ ಶಾಲಾಭ್ಯಾಸ, ವಿದ್ಯಾಭ್ಯಾಸಕ್ಕೆ, ಇದಕ್ಕೋಸ್ಕರ ಅವರ ಬೆಳವಣಿಗೆಗೋಸ್ಕರ ಈ ಒಂದು ಪಿಂಚಣಿ ಹಣವನ್ನ ಹೆಚ್ಚಳ ಮಾಡಿರ್ತಕ್ಕಂಥದ್ದು. ಸೊ ನೋಡಿ, ಇದ್ರ ಬಗ್ಗೆ ಇಷ್ಟು ಅಪ್ಡೇಟ್ ಇತ್ತು, ತಿಳಿಸಿದ್ರೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.